ವಿದ್ಯಾರ್ಥಿಗಳೇ, 7ನೇ ತರಗತಿ ಗಣಿತ. ವಿದ್ಯಾರ್ಥಿಗಳೇ, 6ನೇ ತರಗತಿ ಗಣಿತ, ಅದರಲ್ಲಿ ನಾವು ಸಂಖ್ಯೆಗಳನ್ನು ತಿಳಿಯುವುದು ಅನ್ನೋ ಪಾಠದ ಅಭ್ಯಾಸ 1.2ರ 1ರಿಂದ 4ರವರೆಗಿನ ಲೆಕ್ಕಗಳನ್ನು ವಿಡಿಯೋದಲ್ಲಿ ಬಿಡಿಸೋಣ. ಮೊದಲನೇ ಲೆಕ್ಕ, ಒಂದು ಶಾಲೆಯಲ್ಲಿ 4 ದಿನಗಳ ಪುಸ್ತಕ ಪ್ರದರ್ಶನ ನಡೀತು. ಟಿಕೆಟ್ ಕೌಂಟರ್ನಲ್ಲಿ ಮೊದಲನೇ ದಿನ, ಎರಡನೇ ದಿನ, ಮೂರನೇ ದಿನ ಮತ್ತು ನಾಲ್ಕನೇ ದಿನಗಳಲ್ಲಿ ಕ್ರಮವಾಗಿ 1094, 1812, 2050 ಮತ್ತು 2751 ಟಿಕೆಟ್ಗಳು ಮಾರಾಟವಾದವು. ಆ 4 ದಿನಗಳಲ್ಲಿ ಮಾರಾಟವಾದ ಒಟ್ಟು ಟಿಕೆಟ್ಗಳ ಸಂಖ್ಯೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ನಾವು ಫಸ್ಟ್ ಏನು ಬರ್ಕೊಳ್ಳೋಣ? ಮೊದಲನೇ ದಿನ ಮಾರಾಟವಾದ ಟಿಕೆಟ್ಗಳ ಸಂಖ್ಯೆ, ಎರಡನೇ ದಿನ ಮಾರಾಟವಾದ ಟಿಕೆಟ್ಗಳ ಸಂಖ್ಯೆ, ಮೂರನೇ ದಿನ ಮಾರಾಟವಾದ ಟಿಕೆಟ್ಗಳ ಸಂಖ್ಯೆ, ನಾಲ್ಕನೇ ದಿನ ಮಾರಾಟವಾದ ಟಿಕೆಟ್ಗಳ ಸಂಖ್ಯೆಯನ್ನು ಬರ್ಕೊಂಬಿಡೋಣ ವಾಕ್ಯದ ರೂಪದಲ್ಲಿ. ನೋಡಿ, ಮೊದಲನೇ ದಿನ ಮಾರಾಟವಾದ ಟಿಕೆಟ್ಗಳ ಸಂಖ್ಯೆ ಎಷ್ಟು? 1094. ಎರಡನೇ ದಿನ ಮಾರಾಟವಾದ ಟಿಕೆಟ್ಗಳ ಸಂಖ್ಯೆ 1812. ಮೂರನೇ ದಿನ ಮಾರಾಟವಾದ ಟಿಕೆಟ್ಗಳ ಸಂಖ್ಯೆ 2050. ನಾಲ್ಕನೇ ದಿನ ಮಾರಾಟವಾದ ಸಂಖ್ಯೆ 2751. ಸೊ ಈಗ ಒಟ್ಟು, ಹೌದಾ? ಒಟ್ಟು is equal to ನೋಡಿ ಕೂಡಿ 4 2 6 6 1 7. ನೆಕ್ಸ್ಟ್ ಇಲ್ಲಿ 9 1 10, 10 10 20ಕ್ಕೆ 0, ದಶಕ 2. ಈಗ ನೋಡಿ 2 2 8 10, 10 7 17, ದಶಕ 1. ಈಗ ನೋಡಿ 1 2 3 3 2 5 5 2 7, ಅಲ್ಲಿಗೆ 7707 ಬಂತು. ಹಾಗಾದರೆ 4 ದಿನಗಳಲ್ಲಿ ಮಾರಾಟವಾದ ಒಟ್ಟು ಟಿಕೆಟ್ಗಳ ಸಂಖ್ಯೆ ನೋಡಿ, 4 ದಿನಗಳಲ್ಲಿ ಮಾರಾಟವಾದ ಒಟ್ಟು ಟಿಕೆಟ್ಗಳ ಸಂಖ್ಯೆ ಎಷ್ಟು? 7707. ಸೊ ಇಲ್ಲಿಗೆ ಈ ಲೆಕ್ಕ ಮುಗಿಯುತ್ತೆ. ಎರಡನೇ ಲೆಕ್ಕ, ಶೇಖರ್ ಒಬ್ಬ ಖ್ಯಾತ ಕ್ರಿಕೆಟ್ ಆಟಗಾರನಾಗಿದ್ದಾನೆ. ಟೆಸ್ಟ್ ಪಂದ್ಯಗಳಲ್ಲಿ ಅವನು ಇದುವರೆಗೂ 6980 ರನ್ಗಳನ್ನು ಪಡೆದಿರುತ್ತಾನೆ, ಅಂದರೆ ಹೊಡೆದಿದ್ದಾನೆ ರನ್ನು ಅಂತೇಳಿ. ಅವನು 10,000 ರನ್ಗಳನ್ನು ಪೂರೈಸಲು ಇಚ್ಛಿಸುತ್ತಾನೆ. ಹಾಗಾದರೆ ಅವನಿಗೆ ಇನ್ನೆಷ್ಟು ರನ್ಗಳ ಅವಶ್ಯಕತೆ ಇದೆ ಅಂತ ಕೇಳಿದ್ದಾರೆ. ಅಂದರೆ ಇಲ್ಲಿ ಕಳಿಬೇಕಾಗುತ್ತೆ ನೋಡಿ, ಹಿಂದಿನ ಲೆಕ್ಕದಲ್ಲಿ ನಾವು ಕೂಡಿದ್ದೀವಿ, ಈ ಲೆಕ್ಕದಲ್ಲಿ ಕಳಿಬೇಕಾಗುತ್ತೆ. ಅವನು ಎಷ್ಟು ಸಾವಿರ ರನ್ಗಳನ್ನು ಹೊಡೆಯಲು ಅಂದರೆ ಪೂರೈಸಲು ಇಚ್ಛಿಸುತ್ತಾನೆ ಅದನ್ನು ಬರ್ಕೊಳ್ಳೋಣ 10,000. ಆಮೇಲೆ ಈಗ ಅವನು ಎಷ್ಟು ರನ್ಗಳನ್ನು ಹೊಡೆದಿದ್ದಾನೆ ಅದನ್ನು ಬರ್ಕೊಳ್ಳೋಣ. ಅದನ್ನು ಕಳೆದ್ಬಿಟ್ರೆ ನಮಗೆ ಲೆಕ್ಕ ಸಿಕ್ಬಿಡುತ್ತೆ. ಈಗ ಒಂದೊಂದೇ ಸ್ಟೆಪ್ ಮಾಡ್ಕೊಳ್ತಾ ಹೋಗೋಣ. ನೋಡಿ, ಈಗ ಶೇಖರನು ಪೂರೈಸಿಸಲು ಇಚ್ಛಿಸುವ ರನ್ನು ಎಷ್ಟು ಸಾವಿರ ರನ್ ಹೊಡಿಲಿಕ್ಕೆ ಇಷ್ಟಪಡ್ತಾನೆ ಅವನು? 10,000.
ಇಲ್ಲಿ ನೋಡಿ, ಶೇಖರನು ಗಳಿಸಿದ ರನ್ಗಳು ಎಷ್ಟು ರನ್ಗಳನ್ನು ಹೊಡೆದಿದ್ದಾನೆ ಇದುವರೆಗೂ? 6,980 ರನ್ಗಳನ್ನು ಹೊಡೆದಿದ್ದಾನೆ. ಹೌದಾ? ಈಗ ಹಾಗಾದರೆ ಇನ್ನು ಎಷ್ಟು ರನ್ಗಳು ಬೇಕು? ಬೇಕಾದ ರನ್ಗಳ ಸಂಖ್ಯೆ ಅದನ್ನು ಕಳೆದುಬಿಟ್ರೆ ಸಿಕ್ಬಿಡುತ್ತೆ. ನೋಡಿ, ಅವಶ್ಯಕತೆ ಇರುವ ರನ್ಗಳು ಈಗೇನು ಮಾಡಬೇಕು? ಕಳಿಬೇಕು. 10,000ರಲ್ಲಿ 6,980 ಕಳಿಬೇಕು. ನೋಡಿ, ಈಗ ಸೊನ್ನೆಯಲ್ಲಿ 0 ಹೋದರೆ ಸೊನ್ನೆನೇ. ಈಗ ಸೊನ್ನೆಯಲ್ಲಿ 8 ಹೋಗಲ್ಲ, ದಶಕ ತೆಗೆದುಕೊಳ್ಳೋಣ. 10, 10ರಲ್ಲಿ 8 ಹೋಯ್ತು, 10ರಲ್ಲಿ 8 ಹೋದರೆ 2. ಹೌದಾ? ಇಲ್ಲಿ ನಾವು ಅಲ್ಲೇ ದಶಕ ತೆಗೆದುಕೊಂಡಿದ್ವಿ, ಹಂಗಾದರೆ 9 ಆಗುತ್ತೆ ಇಲ್ಲಿ. ಹೌದಾ? 9ರಲ್ಲಿ 9 ಹೋದರೆ 0. ನೆಕ್ಸ್ಟ್ ಇಲ್ಲೂ ಸಹ ದಶಕ ತಗೊಂಡಿದ್ವಿ, 9 ಆಯಿತು. 9ರಲ್ಲಿ 6 ಹೋದರೆ 3. ಸೊ ಅಲ್ಲಿಗೆ ಎಷ್ಟು? 3020 ರನ್ನನ್ನು ಹೊಡಿಬೇಕು. ಹಾಗಾದರೆ 10,000 ರನ್ಗಳನ್ನು ಪೂರೈಸಿಸಲು ಅವನಿಗೆ 3020 ರನ್ಗಳ ಅವಶ್ಯಕತೆ ಇದೆ ಅಂತೇಳಿ ಇದನ್ನು ಸೆಂಟೆನ್ಸಲ್ಲಿ ನಾವು ಬರೆದ್ಬಿಟ್ರೆ ಲೆಕ್ಕ ಮುಗಿಯುತ್ತೆ. ನೋಡಿ, ಶೇಖರನಿಗೆ 10,000 ರನ್ ಪೂರೈಸಲು 3020 ರನ್ಗಳ ಅವಶ್ಯಕತೆ ಇದೆ. ಮೂರನೇ ಲೆಕ್ಕ, ಒಂದು ಚುನಾವಣೆಯಲ್ಲಿ ವಿಜೇತ ಅಭ್ಯರ್ಥಿಗೆ 5,77,500 ಮತಗಳು ದಾಖಲಾದವು ಮತ್ತು ಅವನ ಸಮೀಪ ಪ್ರತಿಸ್ಪರ್ಧಿಗೆ 3,84,700 ಮತಗಳು ಲಭಿಸಿದವು. ಹಾಗಾದರೆ ವಿಜೇತ ಅಭ್ಯರ್ಥಿಯು ಎಷ್ಟು ಮತಗಳ ಅಂತರದಿಂದ ಚುನಾವಣೆಯನ್ನು ಜಯಿಸಿದನು, ಅಂದರೆ ಗೆದ್ದವನು ಅಂತ. ಈಗ ಗೆದ್ದಂಥ ಅಭ್ಯರ್ಥಿ ಎಷ್ಟು ಮತಗಳ ಪಡೆದಿದ್ದಾನೆ? 5,77,500 ಮತ ಬಂದಿದ್ದಾವೆ. ಅವನ ಸಮೀಪ ಪ್ರತಿಸ್ಪರ್ಧಿ ಎಷ್ಟು? 3,84,700 ಮತಗಳನ್ನು ಪಡೆದಿದ್ದಾನೆ. ಈಗ ನಾವು ಕಳೆದುಬಿಟ್ರೆ ಈ ಲೆಕ್ಕ ಸಿಕ್ಬಿಡುತ್ತೆ. ನೋಡ್ರಿ, ಒಂದೊಂದೇ ಸೆಂಟೆನ್ಸನ್ನು ಬರಿತಾ ಹೋಗ್ತೀನಿ. ನೋಡಿ, ವಿಜೇತ ಅಭ್ಯರ್ಥಿಗೆ ಲಭಿಸಿದ ಮತಗಳು ಎಷ್ಟು? 5,77,500. ನೋಡಿ, ಸಮೀಪ ಪ್ರತಿಸ್ಪರ್ಧಿಗೆ ಲಭಿಸಿದ ಮತಗಳು ಇವೆಷ್ಟು? 3,84,700. ಈಗ ಮತಗಳ ಅಂತರ, ನೋಡಿ, ಸೊನ್ನೆಯಲ್ಲಿ 0 ಹೋದರೆ 0 0. ನೆಕ್ಸ್ಟು ಈಗ 5ರಲ್ಲಿ 7 ಹೋಗೋದಿಲ್ಲ, ದಶಕ ತೆಗೆದುಕೊಳ್ಳೋಣ. 15ರಲ್ಲಿ 7 ಹೋದರೆ 8. ಹೌದಾ? ಈಗ ಇಲ್ಲಿ ಎಷ್ಟಾಯ್ತಿದು? ಏಳಿದ್ದಿದ್ದು ಒಂದು ದಶಕ ಕೊಟ್ಟೆ, 6 ಆಯ್ತಲ್ವಾ? 6ರಲ್ಲಿ 8 ಹೋಗೋದಿಲ್ಲ, ಹಂಗಾಗಿ ದಶಕ ತೆಗೆದುಕೊಳ್ಳೋಣ. 16 ಆಯಿತು. 16ರಲ್ಲಿ 8 ಹೋದರೆ 8. ಇಲ್ಲಿ ಏಳಿದ್ದಿದ್ದು ಒಂದು ದಶಕ ಕೊಟ್ಟೆ ನಾನು, ಎಷ್ಟಾಯಿತು? 6 ಆಯ್ತಿದು. ಎಷ್ಟಾಯಿತು? 6 ಆಯಿತು. ಸೊ 6ರಲ್ಲಿ 4 ಹೋದರೆ 2, ಕರೆಕ್ಟಾ? ನೆಕ್ಸ್ಟ್ ಇಲ್ಲಿ 5ರಲ್ಲಿ 3 ಹೋದರೆ 2.
ಅಲ್ಲಿಗೆ ಎಷ್ಟಾಯಿತು? 2,28,800. ಹಾಗಾದರೆ ಸಮೀಪ ಪ್ರತಿಸ್ಪರ್ಧಿಯಿಂದ ವಿಜೇತ ಅಭ್ಯರ್ಥಿಯು ಎಷ್ಟು ಮತಗಳ ಅಂತರ? 2,28,800 ಮತಗಳ ಅಂತರದಿಂದ ಗೆದ್ದಿದ್ದಾನೆ ಅಂತ ವಾಕ್ಯ ರೂಪದಲ್ಲಿ ಬರೆದ್ಬಿಟ್ರೆ ಲೆಕ್ಕ ಮುಗಿಯುತ್ತೆ. ನೋಡಿ, ವಿಜೇತ ಅಭ್ಯರ್ಥಿಯು 2,28,800 ಮತಗಳ ಅಂತರದಿಂದ ಚುನಾವಣೆಯನ್ನು ಜಯಿಸಿದನು. ನಾಲ್ಕನೇ ಲೆಕ್ಕ, ಕೀರ್ತಿ ಬುಕ್ ಸ್ಟೋರ್ನಲ್ಲಿ ಜೂನ್ ಮೊದಲ ವಾರದಲ್ಲಿ 2,85,891 ಮೌಲ್ಯದ, ಅಂದರೆ ದುಡ್ಡಿನ ಅಂತ ಪುಸ್ತಕಗಳು ಮತ್ತು ಎರಡನೇ ವಾರದಲ್ಲಿ 4,00,768 ಮೌಲ್ಯದ ಪುಸ್ತಕಗಳು ಮಾರಾಟವಾದವು. ಎರಡೂ ವಾರಗಳಲ್ಲಿ ಒಟ್ಟಾಗಿ ಎಷ್ಟು ವ್ಯಾಪಾರ ಆಯಿತು ಅಂದರೆ ಟೋಟಲ್ ಎಷ್ಟಾಯಿತು ಅಂದರೆ ಕೂಡಬೇಕಿದು. ಇದು ಮೊದಲನೇ ಉತ್ತರ. ಇನ್ನು ಯಾವ ವಾರದಲ್ಲಿ ಹೆಚ್ಚು ಮಾರಾಟವಾಯಿತು ಅಂತ ಅಂದರೆ ಯಾವ ವಾರದಲ್ಲಿ ಜಾಸ್ತಿ ವ್ಯಾಪಾರ ಆಯಿತು ಅಂತ, ಮತ್ತು ಅದು ಇನ್ನೊಂದರಿಂದ ಎಷ್ಟು ಹೆಚ್ಚು ಅಂತ. ಹಂಗಾದರೆ ಟೋಟಲ್ ಅದರ ವ್ಯತ್ಯಾಸ ಎಷ್ಟು ಅಂತ ಈಗ ಒಂದೊಂದೇ ನಾವು ಬರಿತಾ ಹೋಗೋಣ. ನೋಡಿ, ಮೊದಲ ವಾರದಲ್ಲಿ ಮಾರಾಟವಾದ ಪುಸ್ತಕದ ಮೌಲ್ಯ ಎಷ್ಟು? 2,85,891. ನೋಡಿ, ಎರಡನೇ ವಾರದಲ್ಲಿ ಮಾರಾಟವಾದ ಪುಸ್ತಕದ ಮೌಲ್ಯ ಎಷ್ಟು? 4,00,768. ಈಗ ಒಟ್ಟು ಮಾರಾಟವಾದ ಪುಸ್ತಕದ ಮೌಲ್ಯ ಅಂದರೆ ಕೂಡೋದಷ್ಟೇ. ಈಗ ನೋಡಿ, 1 8 ಕೂಡಿದ್ರೆ 9, 9 6 ಕೂಡಿದ್ರೆ 15ಕ್ಕೆ 5 ದಶಕ 1, ಕರೆಕ್ಟಾ? 8 1 9, 9 7 ಕೂಡಿದ್ರೆ 16 ಬಂತು, 16ಕ್ಕೆ 6 ದಶಕ 1 5 1 6. ನೆಕ್ಸ್ಟ್ ಇಲ್ಲಿ 8 ಇದೆ, 8 4 2 6. ಅಲ್ಲಿಗೆ 6,86,659 ಬರುತ್ತೆ. ಸೊ ನೋಡಿ, ದೇರ್ಫಾರ್ ಎರಡು ವಾರಗಳಲ್ಲಿ ಮಾರಾಟವಾದ ಒಟ್ಟು ಪುಸ್ತಕದ ಮೌಲ್ಯ ಎಷ್ಟು? 6,86,659. ಇಷ್ಟು ಅಮೌಂಟಿಂದ ಮಾರಾಟ ಆಯಿತು. ಈಗ ನೆಕ್ಸ್ಟ್ ಏನು ಕೇಳಿದಾರೆ ನೋಡಿ, ಯಾವ ವಾರದಲ್ಲಿ ಹೆಚ್ಚು ಮಾರಾಟವಾಯಿತು ಅಂತ ಕೇಳಿದ್ದಾರೆ. ಯಾವ ವಾರ, ಮೊದಲನೇ ವಾರನೋ ಎರಡನೇ ವಾರನೋ? ನೋಡಿ, ಇಲ್ಲಿ ನಾವು ರೇಟ್ ನೋಡ್ಕೊಂಬಿಟ್ರೆ ಗೊತ್ತಾಗ್ಬಿಡುತ್ತೆ. ನೋಡಿರಿ, ಮೊದಲನೇ ವಾರದಲ್ಲಿ ಇಲ್ಲಿ ನೋಡ್ರಿ, ನಾನು ಪೆನ್ ನೋಡಿ ಇಲ್ಲಿ ಮಾರ್ಕ್ ಕಾಣ್ತಾ ಇದೆಯಾ, ಮೊದಲನೇ ವಾರದಲ್ಲಿ 2 ಲಕ್ಷ, ಎರಡನೇ ವಾರದಲ್ಲಿ 4 ಲಕ್ಷ. ಸೊ ಯಾವ ದೊಡ್ಡದು? ಸೊ ಎರಡನೇ ವಾರದ್ದೇ ದೊಡ್ಡದಿದೆ ನೋಡಿ. ಹಾಗಾಗಿ ಇಲ್ಲಿ ಯಾವ ದೊಡ್ಡದು? 4,00,768 ಅನ್ನೋದೇನಿದೆ ಅದು 2,85,891ಕ್ಕಿಂತ ದೊಡ್ಡದು. ಸೊ ಹಂಗಾಗಿ ಯಾವ ವಾರ ದೊಡ್ಡದು? ಎರಡನೇ ವಾರದಲ್ಲೇ ಹೆಚ್ಚು ಮಾರಾಟ ಆಯಿತು ಅಂತ ಬರೆದ್ಬಿಟ್ರೆ ಮುಗೀತು. ನೋಡಿ, ಎರಡನೇ ವಾರದಲ್ಲಿ ಹೆಚ್ಚು ಮಾರಾಟವಾಯಿತು ಅಂತ ಬರೆದ್ಬಿಟ್ರೆ ಮುಗೀತು. ಮತ್ತು ಅದು ಒಂದರಿಂದ ಇನ್ನೊಂದು ಎಷ್ಟು ಹೆಚ್ಚಿದೆ ಅಂತ ಕೇಳಿದರೆ ಸೇಮ್ ಈಗ ಹೆಂಗೆ ಬರ್ಕೊಳ್ಳೋಣ, ಮೊದಲನೇ ವಾರದಲ್ಲಿ ಮಾರಾಟವಾದ ಪುಸ್ತಕದ ಮೌಲ್ಯ, ಎರಡನೇ ವಾರದಲ್ಲಿ ಮಾರಾಟವಾದ ಪುಸ್ತಕದ ಮೌಲ್ಯ ಅಂತ ಏನು ಬರ್ಕೊಂಡಿದ್ದೀವಲ್ಲ, ಇದನ್ನು ರಿವರ್ಸ್ ಬರ್ಕೋಬೇಕು. ಎರಡನೇ ವಾರದಲ್ಲಿ ಮಾರಾಟವಾದ ಪುಸ್ತಕದ ಮೌಲ್ಯ, ಅದ್ರ ಕೆಳಗೆ ಮೊದಲನೇ ವಾರದಲ್ಲಿ ಮಾರಾಟವಾದ ಪುಸ್ತಕದ ಮೌಲ್ಯ ವ್ಯತ್ಯಾಸ ಬರೆದ್ಬಿಟ್ರೆ ಸಿಕ್ಬಿಡುತ್ತೆ. ನೋಡಿ, ಬರಿತಾ ನೋಡಿ, ಎರಡನೇ ವಾರದಲ್ಲಿ ಮಾರಾಟವಾದ ಪುಸ್ತಕದ ಮೌಲ್ಯ ಎಷ್ಟು? 4,00,768.
ನೋಡಿ, ಎರಡನೇ ವಾರದಲ್ಲಿ ಮಾರಾಟವಾದ ಪುಸ್ತಕದ ಮೌಲ್ಯ ಎಷ್ಟು? Is equal to ಎಷ್ಟಿದೆ ಹೇಳಿ? 2,85,891. ಈಗ ನೋಡಿ, ವ್ಯತ್ಯಾಸವನ್ನು ನಾವು ಮಾಡಬೇಕಾಗತ್ತೆ, ಹೌದಾ? 8ರಲ್ಲಿ 1 ಹೋದರೆ 7, ಕರೆಕ್ಟಾ? ನೆಕ್ಸ್ಟ್ 6ರಲ್ಲಿ 9 ಹೋಗಲ್ಲ, ದಶಕ ತೆಗೆದುಕೊಳ್ಳೋಣ, 16, ಹೌದಾ? ಈಗ ಹೇಳಿ ನೀವು 16ರಲ್ಲಿ 9 ಹೋದರೆ ಎಷ್ಟಾಗುತ್ತೆ? 7 ಆಗುತ್ತೆ, ಕರೆಕ್ಟಾ? ನೆಕ್ಸ್ಟ್ ಇಲ್ಲಿ ಏನಾಯಿತು? ಎಗೇನ್ 6 ಆಯಿತು. 6ರಲ್ಲಿ 8 ಹೋಗೋದಿಲ್ಲ, ದಶಕ ತಗೊಳ್ಳೋಣ, 16 ಆಯಿತು. 16ರಲ್ಲಿ 8 ಹೋದರೆ 8, ಕರೆಕ್ಟಾ? ಇಲ್ಲಿ ದಶಕ ಕೊಟ್ಟಿದ್ದೀವಿ ನಾವು, ಹಾಗಾಗಿ 9 ಆಯಿತು. 9ರಲ್ಲಿ 5 ಹೋದರೆ 4, ಕರೆಕ್ಟಾ? ಇಲ್ಲೂ ಸಹ 9 ಆಯಿತು. 9ರಲ್ಲಿ 8 ಹೋದರೆ 1, ದಶಕ ಇಲ್ಲಿ ಕೊಟ್ಟಿರೋದ್ರಿಂದ 3 ಆಯಿತು. 3ರಲ್ಲಿ 2 ಹೋದರೆ 1, ಅಲ್ಲಿಗೆ ಎಷ್ಟಾಯಿತು? 1,14,877. ಸೊ ಹಂಗಾಗಿ ಬರೆದ್ಬಿಡೋಣ. ಸೊ ಹಾಗಾಗಿ 1 ಇನ್ನೊಂದರಿಂದ ಎಷ್ಟು ಹೆಚ್ಚಾಗಿದೆ? 1,14,877 ಅಂತ ಬರೆದ್ರೆ ಲೆಕ್ಕ ಮುಗಿಯುತ್ತೆ. ಸೊ ನೋಡಿ, ಎರಡನೇ ವಾರದಲ್ಲಿ 1,14,877 ಪುಸ್ತಕಗಳು ಹೆಚ್ಚು ಮಾರಾಟವಾದವು ಅಂತ ಬರೆದ್ರೆ ಲೆಕ್ಕ ಮುಗಿಯುತ್ತೆ.